Hi everyone, welcome to Usha Kappus vlog. So ಇವತ್ತು ನನ್ನ morning routine ಯಾವ ಥರ ಇರುತ್ತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಕಾಮನ್ನಾಗಿ ಎಲ್ಲರ ಮನೆಯಲ್ಲಿ ಯಾವ ಥರ ಸ್ಟಾರ್ಟ್ ಆಗುತ್ತೋ ನಂದೇನೋ ಅದೇ ಥರನೇ ಸ್ಟಾರ್ಟ್ ಆಗೋದು. ಒಂದು ಕಡೆಗೆ ಟೀ ಇಟ್ಟಿದ್ದೀನಿ. ಟೀ ಇಲ್ಲ ಅಂತ ಹೇಳಿದರೆ ಏನೋ ಮಿಸ್ ಮಾಡ್ಕೋತಿದ್ದೀನಿ ಅಂತ ಅನಿಸ್ಬಿಡುತ್ತೆ. ಟೀ ಕುಡಿದು ಕೆಲಸ ಸ್ಟಾರ್ಟ್ ಮಾಡಿಕೊಂಡ್ರೆ ಸೊ ಏನೋ ಒಂಥರ ಅದು ಬೂಸ್ಟಿಂಗ್ ಮಾಡುತ್ತೆ. ಸೊ ಅದೇ ಥರನೇ ಟೀಗೆ ಇಟ್ಬಿಟ್ಟು ನಾನು ನೆಕ್ಸ್ಟ್ ಮನೆಯವ್ರಿಗೆ ಬೂಸ್ಟ್ ಕುಡಿತಾರೆ, ಸೊ ಅವ್ರಿಗೆ ಬೂಸ್ಟ್ ರೆಡಿ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಬಿಸಿನೀರು ಕಾಯ್ಲಿಕ್ಕಿಟ್ಟು, ಸೊ ಬಿಸಿನೀರಿಗೆ ಒಂದು ಸ್ವಲ್ಪ ಲೆಮನ್ ಜ್ಯೂಸ್ ಹಾಕ್ಕೊಂಡು ಸೊ ಟೀ ಕುಡಿಯೋದಕ್ಕಿಂತ ಮುಂಚೆನೇ ಕುಡಿತೀನಿ. ಇದು ಹೆಲ್ತಿಗೂ ಕೂಡ ಒಳ್ಳೆ ಬೆನಿಫಿಟ್ ಇದೆ. ಹಾಗೆ ಒಂದು 5 ಮಿನಿಟ್ಸು ನಮ್ಮ ಮನೆಯವ್ರ ಜೊತೆಗೆ ಏನಾದರೂ ಮಾತಾಡೋದಿತ್ತು ಅಂದರೆ ಮಾತಾಡ್ಕೋತಾ ಟೀ ಕುಡಿತೀನಿ. ಇದು ನಾನು ಡೈಲಿ ಮಾಡೋ ಅಂಥದ್ದೇ. ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಆ 5 to 10 minutes ಮಾತ್ರ ನಾನು ಟೀ ಕುಡಿಯೋದಕ್ಕೆ ಅಂತ ಜೊತೆಗೆ ಕುತ್ಕೊಂಡು ಕುಡಿತೀನಿ. ಸೊ ಅದು ಒಂದು ಅಭ್ಯಾಸ ನನಗೆ. ನೆಕ್ಸ್ಟ್ ಹಾಗೇ ಏನು ಟಿಫಿನ್ ಮಾಡಲಿ ಅಂತ ಕೇಳಿದೆ. ಅವ್ರು ಏನಾದರೂ ಏನಾದರೂ ಅಂತ ಹೇಳಿದರು. ಏನಾದರೂ ಅನ್ನೋದು ಯಾವ್ದಾದ್ರು ಟಿಫಿನ್ ಇದ್ದರೆ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ ನನಗೆ ಯಾವಾಗ್ಲೂ. ಇನ್ನು ಅವ್ರಿಗೆ ಕೇಳೋದು ವೇಸ್ಟು ಅಂತ ಹೇಳ್ಬಿಟ್ಟು ನಾನೇ ಡಿಸೈಡ್ ಮಾಡಿಕೊಂಡೆ ಅವರೆಕಾಳು ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಅವರೆಕಾಳು ಪಲಾವ್ಗೆ ಇನ್ನು ಮಾಮೂಲಿ ಪಲಾವ್ ಯಾವ ಥರ ಮಾಡ್ತೀವಲ್ವ ಅದೇ ಥರನೇ ಬಟಾಣಿ ಬದಲಿ ನಾನಿಲ್ಲಿ ಅವರೆಕಾಳು ಹಾಕ್ತಾಯಿದ್ದೀನಿ ಅಷ್ಟೇ. ಹಾಗೆ 1 ಕಪ್ ಬಾಸುಮತಿ ರೈಸು, 1 ಕಪ್ ನಾರ್ಮಲ್ ರೈಸು ತೊಗೊಂಡು ಅದನ್ನ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ವೆಜಿಟೇಬಲ್ಸ್ ಕಟ್ ಮಾಡಲಿಕ್ಕಿಂತ ಮುಂಚೆನೇ ನೆನೆ ಇಟ್ಟಿದ್ದೀನಿ. ನೆಕ್ಸ್ಟ್ ಈ ಈರುಳ್ಳಿ ಕಟ್ ಮಾಡಬೇಕಾದ್ರೆ ಅದು ಏನು ದ್ವೇಷನೋ ಗೊತ್ತಿಲ್ಲ ಈರುಳ್ಳಿಗೆ, ಸೊ ಕಣ್ಣೀರು ಹಾಕಿಸ್ತಾನೇ ಇರುತ್ತೆ. ಇವಾಗ ಹಸಿಗಡ್ಡೆ ಬೇರೆ ಇದೆ ಅಲ್ವಾ, ಸೊ ಕಟ್ ಮಾಡಬೇಕಾದ್ರೆ ಎಲ್ಲ ಕಣ್ಣೀರು ಹಾಕ್ಸುತ್ತೆ. ನಾವೇನು ಸ್ಟ್ರಾಂಗ್ ಆಗಿದ್ದೀವಿ ಅಂದರೂ ಮೋಸ್ಟ್ಲಿ ಈರುಳ್ಳಿ ಮುಂದೆ ನಾವು ವೀಕ್ ಅನಿಸುತ್ತೆ. ಸೊ ಅದೇ ಥರನೇ ಎಲ್ಲ ವೆಜಿಟೇಬಲ್ಸ್ನೆಲ್ಲ ಕಟ್ ಮಾಡ್ಕೊಂಬಿಟ್ಟು ಇನ್ನು ಸೋಯಾ, ಇದಕ್ಕೆ ಸೋಯಾ ಹಾಕ್ತಾ ಇದ್ದೀನಿ ನಾನು. ಸೋಯಾನೂ ಅಷ್ಟೇ ಒಂದು ಸ್ವಲ್ಪ ಬಿಸಿನೀರಲ್ಲಿ ನೆನೆ ಇಟ್ಕೋತಾ ಇದ್ದೀನಿ. ಇನ್ನು ಜಾರ್ಗೆ ಚಕ್ಕೆ, ಏಲಕ್ಕಿ, ಲವಂಗ, ಕಾಳುಮೆಣಸು, ಒಂದು ಸ್ವಲ್ಪ ಚಕ್ರ ಮೊಗ್ಗು, ಒಂದು ಸ್ವಲ್ಪ ಕೊಬ್ಬರಿ ಮತ್ತು ಹಸಿಮೆಣ್ಸಿಕಾಯಿ, ಒಂದು ಇಡಿಯಷ್ಟು ಪುದೀನ ಮತ್ತು ಕೊತ್ತಂಬರಿನ ನೈಸಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಈ ಕಡೆಗೆ ಕುಕ್ಕರ್ಗೆ ಒಂದೆರಡು ಸ್ಪೂನಷ್ಟು ತುಪ್ಪ, ಒಂದೆರಡು ಸ್ಪೂನಷ್ಟು ನಾರ್ಮಲ್ ಆಯಿಲ್ ಹಾಕ್ತಾಯಿದ್ದೀನಿ. ಸೊ ತುಪ್ಪ ನಾನು ಯಾವಾಗಲೂ ಎಲ್ಲದಕ್ಕೂ ಒಂದು ಸ್ವಲ್ಪ ಪಲಾವ್ಗಳಿಗೆಲ್ಲ ಜಾಸ್ತಿ ಯೂಸ್ ಮಾಡ್ತೀನಿ, ಒಂದು ಸ್ವಲ್ಪ ಹೆಲ್ತಿ ಕೂಡ ಒಳ್ಳೆಯದು ಅಂತೇಳಿ. ನೆಕ್ಸ್ಟು ಓಲ್ ಸ್ಪೈಸಸ್, ಚಕ್ಕೆ, ಏಲಕ್ಕಿ, ಲವಂಗ, ಚಕ್ರ ಮೊಗ್ಗು, ಮೊರಾಟ್ ಮೊಗ್ಗು, ಪಲಾವ್ ಎಲೆ, ಒಂದು ಸ್ವಲ್ಪ ಸೋಂಪು, ಅದನ್ನೆಲ್ಲ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಸ್ಲೈಸಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನೆಕ್ಸ್ಟು ಒಂದು ಬೌಲ್ನಷ್ಟು ಮೆಂತ್ಯ ಸೊಪ್ಪು ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಏನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ವ ಗ್ರೈಂಡ್ ಮಾಡಿಕೊಂಡು, ಸೊ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಅಷ್ಟೇ, ಸೊ ಚೆನ್ನಾಗಿ ಅದು ಎಣ್ಣೆ ಬಿಡಬೇಕು, ಅದು ನೀರಿನ ಅಂಶ ಎಲ್ಲ ಹೋಗ್ಬಿಟ್ಟು ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಟ್ಟು, ಇದು ಅವರೆಕಾಳು ಪಲಾವ್ ಮಾಡ್ತಿರೋದ್ರಿಂದ ಸೊ ಇಲ್ಲಿ ಅವರೆಕಾಳನ್ನ ಜಾಸ್ತಿ ಕ್ವಾಂಟಿಟಿ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಕ್ಯಾರೆಟು, ಬೀನ್ಸು, ಆ ಸೋಯಾನೂ ಅಷ್ಟೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಆಲೂಗಡ್ಡೆನ ಕಟ್ ಮಾಡಿದ ತಕ್ಷಣ ಒಂದು ಸ್ವಲ್ಪ ನೀರಲ್ಲಿ ನೆನೆ ಇಟ್ಟಿರ್ತೀನಿ, ಇಲ್ಲಾಂದರೆ ಬ್ಲ್ಯಾಕ್ ಆಗಿಬಿಡುತ್ತೆ. ಸೊ ಅದಾದಮೇಲೆ ಎಲ್ಲದನ್ನೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ, ಒಂದು ಕಾಲು ಸ್ಪೂನಷ್ಟು ಧನಿಯಾ ಪೌಡರು, ನೆಕ್ಸ್ಟ್ ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ, ಒಂದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ಇದು ಚೆನ್ನಾಗಿ ಅಂದರೆ ಅವರೆಕಾಳಲ್ವಾ, ಸೊ ಇಲ್ಲಾಂದರೆ ಅದು ಸಪ್ಪೆ ಬಂದುಬಿಡುತ್ತೆ ಚೆನ್ನಾಗಿ ಅದು ಇಟ್ಕೊಂಡಿಲ್ಲ ಅಂತೇಳಿದರೆ ಮಸಾಲ ಎಲ್ಲ. ಅದಕ್ಕೆ ಒಂದು 5 ಮಿನಿಟ್ಸು ಚೆನ್ನಾಗಿ ಬೇಯಿಸ್ಕೊಂಡು ಒಂದು ಕಾಲು ಭಾಗ ಬೆಂದ ಮೇಲೇ ನಾನಿಲ್ಲಿ ಟೊಮೊಟೊ ಮಿಕ್ಸ್ ಮಾಡ್ತಾ ಇದ್ದೀನಿ. ಟೊಮ್ಯಾಟೊನೂ ಅಷ್ಟೇ ಸ್ಮ್ಯಾಶ್ ಆಗೋವರೆಗೂ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಬಿಟ್ಟು ನೆಕ್ಸ್ಟ್ ಏನು ನೆನೆಸಿಟ್ಕೊಂಡಿದ್ನಲ್ವ ಅಕ್ಕಿನ, ಸೊ ಅದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ 1:2 ರೇಷಿಯೋದಲ್ಲಿ ನಾನು ನೀರು ಹಾಕಿರೋದು. ಸೊ ನಿಮಗೆ ಬೇಕು ತುಂಬ ಹೊತ್ತು ನೆನೆಸಿದ್ರಿ ಅಕ್ಕಿನ ಅಂತ ಹೇಳಿದರೆ, ಸೊ 1 ಕಪ್ಪಿಗೆ 1.5 ಕಪ್ಪು ನೀರನ್ನ ಹಾಕಿದ್ರೂ ಸಾಕಾಗುತ್ತೆ. ನೆಕ್ಸ್ಟ್ ಇದಕ್ಕೆ ಲಾಸ್ಟಿಗೆ ಒಂದು ಸ್ವಲ್ಪ ನಿಂಬೆ ರಸ ಮತ್ತು ಪುದೀನ ಮತ್ತು ಕೊತ್ತಂಬರಿ ಹಾಕ್ಬಿಟ್ಟು ಸ್ಲೋಗೆ ಮಿಕ್ಸ್ ಮಾಡ್ಕೋತೀನಿ ನಾನು ಇಲ್ಲಿ. ಸೊ ಇಲ್ಲಾಂದರೆ ಅಕ್ಕಿ ಕಟ್ಟಾಗಿಬಿಡುತ್ತೆ ಅದಕ್ಕೆ. ಸೊ ಒಂದು ವಿಜಿಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಸೊ ಅವರೆಕಾಳು ಪಲಾವ್ ರೆಡಿ ಆಯಿತು. ಇನ್ನು ಇದಕ್ಕೊಂದು ಸ್ವಲ್ಪ ಮೊಸರು ಬಜ್ಜಿ ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಸೌತೆಕಾಯಿ, ಕೊತ್ತಂಬರಿ, ಉಪ್ಪು ಮತ್ತು ಮೊಸರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು, ನೀವು ಬೇಕಿದ್ರೆ ಇದಕ್ಕೆ ಟೊಮೊಟೊ ಕೂಡ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಟೊಮೊಟೊನೂ ಹಾಕ್ಕೊಬೋದು. ಸೊ ಇನ್ನು ನಾವು ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ನೆಕ್ಸ್ಟ್ ನೈಟು ನಾ ಕಾಳೆಲ್ಲ ನೆನೆ ಹಾಕಿದ್ದೆ. ಸೊ ಹೆಸ್ರು ಕಾಳು ಮತ್ತು ಕಡಲೆಕಾಳು. ಸೊ ಅದಕ್ಕೆ ಒಂದು ಮೊಳಕೆ ಕಟ್ಟೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೆ. ಸೊ ನಾನಿಲ್ಲಿ ವೈಟ್ ಬಟ್ಟೆನೇ ಯೂಸ್ ಮಾಡ್ತೀನಿ ಆಲ್ಮೋಸ್ಟು. ಸೊ ಏನಕ್ಕೆ ಅಂತ ಹೇಳಿದರೆ ಬೇರೆ ಕಲರ್ ಬಟ್ಟೆ ಯೂಸ್ ಮಾಡಿದರೆ ಫಂಗಸ್ ಬಂದರೆ ಗೊತ್ತಾಗೋದಿಲ್ಲ, ಬಟ್ ವೈಟ್ ಆದರೆ ಕ್ಲೀನಾಗಿ ಗೊತ್ತಾಗುತ್ತೆ ಫಂಗಸ್ ಏನಾದರೂ ಬಂದರೆ ಅಂತ ಹೇಳ್ಬಿಟ್ಟು ನಾನು ವೈಟ್ ಬಟ್ಟೆನೇ ಯೂಸ್ ಮಾಡ್ತೀನಿ. ಇನ್ನು ಹಾಗೆ ಎಲ್ಲ ಬೇರೆ ಕೆಲಸ ಮಾಡ್ಕೋತಾ ಇದ್ದೆ. ಹಾಗೆ ನೆನಪಾಯಿತು, ನಾಳೆ ಬ್ರೇಕ್ಫಾಸ್ಟ್ಗೆ ದೋಸೆ ಅಥವಾ ಪಡ್ಡು ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕೂ ಒಂದು ಸ್ವಲ್ಪ ಅಕ್ಕಿ, ಉದ್ದಿನಬೇಳೆ ಎಲ್ಲ ವಾಶ್ ಮಾಡಿಟ್ಟೆ. ಇನ್ನು ಈವ್ನಿಂಗು ಮೂವಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಆಲ್ರೆಡಿ ಮುಂಚೆ ಬುಕ್ ಮಾಡಿದ್ವಿ. ಸೊ ಹಾಗಾಗಿ ಈವ್ನಿಂಗ್ ಬೇಗನೆ ಹೊರಟ್ವಿ. ತುಂಬ ಮಳೆ ಮೋಡ ಆಗಿತ್ತು, ಹಂಗಾಗಿ ಟ್ರಾಫಿಕ್ ಜಾಸ್ತಿ ಆಗುತ್ತೆ ಅಂತೇಳಿ ಮನೇನ 6 ಆಗೇ ಬಿಟ್ವಿ. ಬಟ್ 7:30 ಶೋ ಇದ್ದಿದ್ದು. ಇನ್ನು ಇಲ್ಲಿ ಪಾರ್ಕಿಂಗಲ್ಲಿ pink parking only for womens ಅಂತ ಹೇಳಿ ಮಾಡಿದ್ರು. ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ಅಟ್ರಾಕ್ಷನ್ಗೋಸ್ಕರ ಈ ಥರ ಎಷ್ಟು ಚೆನ್ನಾಗಿ ಮಾಡಿದ್ರು. ನಾವು ಆ್ಯಕ್ಚುಲಿ ಮೂವಿಗೆ ಬಂದಿರೋದು sufromso movie ಅಂತೇಳಿ. ತುಂಬ ಚೆನ್ನಾಗಿದೆ ಮೂವಿ ಮಾತ್ರ, ರಾಜ್ ಬಿ ಶೆಟ್ಟಿ ಅವ್ರದ್ದು. ಅದರಲ್ಲಿ ಎಲ್ಲರೂ ಹೊಸ ಆ್ಯಕ್ಟರ್ಸ್ ಆದರೂ ಕೂಡ ಸಖತ್ತಾಗಿ ಮಾಡಿದ್ದಾರೆ. ಏನು ಪೈಸಾ ವಸೂಲ್ ಅಂತಲೇ ಹೇಳ್ಬೋದು. 3 ಅವರ್ಸು ಒಳ್ಳೆ ಎಂಟರ್ಟೈನ್ಮೆಂಟು, ಮೈಂಡ್ ರಿಫ್ರೆಶ್ಮೆಂಟ್ ಬೇಕು ಅಂತ ಹೇಳಿದರೆ ಆರಾಮಾಗಿ ಈ ಮೂವಿಗೆ ಹೋಗಿ ಬರ್ಬೋದು ನೀವು. ಇನ್ನು ಟೈಮ್ ಬೇರೆ ಆಗಿತ್ತು, ಸೊ ಅದಕ್ಕೆ ಅಲ್ಲೇ ಊಟ ಮಾಡ್ಕೊಂಡ್ಬಿಟ್ಟು ಇನ್ನು ಹೊರಟ್ವಿ. ಸೊ ಹೋಗ್ಬೇಕಾದ್ರೆ 11 ಆಗಿದೆ, ಆವಾಗಲೂ ಕೂಡ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಇನ್ನು ಹೋದ ತಕ್ಷಣವೇ ಫಸ್ಟು ನಾನು ಮಾರ್ನಿಂಗ್ ಮರ್ತ್ಬಿಟ್ಟಿದ್ದೆ ದೋಸೆಗೆ ನೆನೆ ಹಾಕಿರೋದು. ಹಾಗೆ ಮನೆಗೆ ಬಂದಮೇಲೆ ಎಲ್ಲ ಕಂಪ್ಲೀಟ್ ಗ್ರೈಂಡ್ ಮಾಡಿಬಿಟ್ಟು ಫ್ರೆಶ್ನಪ್ ಆದೆ. ಈ ರೀತಿ ಇತ್ತು ನಂದು ಈ ಡೇ ಕಂಪ್ಲೀಟಾಗಿ. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದರೆ please like, share and subscribe my YouTube channel.